ನಮ್ಮ ಕೂಡಲ ಸಂಗಮ ದೇವ ನೆಲೆಸುವ ಪರಿ.
ಧಾರವಾಡ ಜಿಲ್ಲೆಯ ನವಲಗುಂದ ತಾಲೂಕಿನ ಕುಸ್ಕಲ್ ಗ್ರಾಮದ ರೈಲ್ವೆ ನಿಲ್ದಾಣ ಹತ್ತಿರವಿರುವ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯು ಕೆಲವು ಸಮಸ್ಯೆಗಳಿಂದ ಬಳಲುತ್ತಿದ್ದು, ಗ್ರಾಮದ ಪಂಚಾಯಿತಿಯಿಂದ ಯಾವುದೇ ಕಾಳಜಿಗೆ ಒಳಗಾಗಿಲ್ಲ ಎಂಬುದು ಸ್ಥಳೀಯರ ಬೇಸರಕ್ಕೆ ಕಾರಣವಾಗಿದೆ. ಈ ಶಾಲೆಯು 1ರಿಂದ 5ನೇ ತರಗತಿವರೆಗೂ ನಡೆಯುತ್ತಿದ್ದು, ಸದ್ಯ 22 ಮಕ್ಕಳು ಓದುತ್ತಿದ್ದಾರೆ. ಈ ಶಾಲೆಗೆ ಶರಣಪ್ಪ ಗುಡ್ಸಲ್ಮನಿ ದಂಪತಿಗಳು ಭೂದಾನ ಮಾಡಿದ್ದು, ಅವರ ಮೊಮ್ಮಗ ಸದಾನಂದ್ ಗುಡ್ಸಲ್ಮನಿರವರು ಸಂಗ್ರಾಮ್ ನ್ಯೂಸ್ ಜೊತೆಗೆ ಮಾತನಾಡಿ, ಗ್ರಾಮ ಪಂಚಾಯಿತಿಯಿಂದ ನಮ್ಮ ಸರ್ಕಾರಿ ಶಾಲೆಗೆ ಇಲ್ಲಿಯವರೆಗೂ ಯಾವ ಸಹಕಾರವೂ ಸಿಕ್ಕಿಲ್ಲ. ಶಾಲೆಗೆ ಬರುವ ಮಕ್ಕಳಿಗೆ ರಸ್ತೆಯ ಸಮಸ್ಯೆ ಇದೆ. ಶಾಲೆ ಸುತ್ತಲೂ ತಂತಿ ಬೇಲಿ ಹಾಕಲಾಗಿತ್ತು, ಆದರೆ ಕಳ್ಳರ ಕೈ ಚಳಕದಿಂದ ಬೇಲಿಯು ಹೋಗಿದೆ ಎಂದರು.
ಈಗ ನಮ್ಮ ಶಾಲೆ ಕಂಪೌಂಡಿಂದ ಅವಶ್ಯ ಐತ್ರಿ. ಕಂಪೌಂಡ್ ಬೇಕ್ರಿ. ಮತ್ತು ತಂತಿ ಬೇಲಿ ಹಾಕಿದ್ರು ತಂತಿನೂ ಕಳುವು ಮಾಡ್ಕೊಂಡು ಹೋದ್ರು. ಹಿಂಗಾಗಿ ಸುತ್ತಲೂ ಕಂಪೌಂಡ್ ಕಟ್ಟಿದ್ರೆ ಚಲೋ ಅನಿಸ್ತೈತ್ರಿ, ಸೇಫ್ಟಿ ಇರ್ತದೆ. ಹೊಸದೊಂದು ಈಗ ಡೆಮಾಲಿಷನ್ ಮಾಡಿದ್ದಲ್ರಿ, ಹೊಸ ಕಟ್ಟಡ ನಿರ್ಮಾಣ.
ಅದನ್ನ ಹೊಸ ಕಟ್ಟಡ ಮಾಡ್ರಿ ಅದನ್ನೊಂದ್ ಮಾಡ್ಬೇಕ್ರಿ. ಆಮ್ಯಾಗ ಅದ್ರ ಬಾಜು ರೂಮುನು ಎಲ್ಲ ಸೋರಾಕತೈತ್ರಿ. ಈಗ ಅದು ಎಲ್ಲ ಪೂರ ಲೂಸ್ ಆಗಿಬಿಟ್ಟೈತ್ರಿ. ಅದಕ್ಕ ಅದೊಂದು ರೂಮ್ ಕಟ್ಟಬೇಕ್ರಿ, ಎಲ್ಲ ಪೂರ ಎಲ್ಲ ರಿಪೇರಿ ಆಗ್ಬೇಕು ಸರ್.
ಇನ್ನು ಈ ಶಾಲಾ ಆವರಣದಲ್ಲಿರುವ ಅಂಗನವಾಡಿ ಕಟ್ಟಡವು ಬೀಳುವ ಹಂತದಲ್ಲಿದ್ದು, ಮಕ್ಕಳು ಈ ಕಟ್ಟಡದಲ್ಲಿ ಭಯದಲ್ಲಿ ಬದುಕುವಂತಾಗಿದೆ ಮತ್ತು ಹಾವುಗಳ ಭಯವೂ ಹೆಚ್ಚಾಗಿದ್ದು, ಅಂಗನವಾಡಿ ಮಕ್ಕಳನ್ನ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲಾ ಕಟ್ಟಡದಲ್ಲಿಯೇ ಕೂಡಿಸಲಾಗುತ್ತಿದೆ. ಕುಸ್ಕಲ್ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಶಾಲೆಯ ಮುಂಭಾಗದಲ್ಲಿಯೇ ಓಡಾಡುತ್ತಾರೆ. ಕಳೆದ 3 ವರ್ಷಗಳಿಂದಲೂ ಶಾಲೆಯನ್ನ ನೋಡುತ್ತಿದ್ದರೂ ಶಾಲಾ ಅಭಿವೃದ್ಧಿ ಬಗ್ಗೆ ಕಾಳಜಿ ವಹಿಸಿಲ್ಲ ಎಂಬುದು ಸ್ಥಳೀಯರ ಆಕ್ರೋಶಕ್ಕೆ ಕಾರಣವಾಗಿದೆ. ಗ್ರಾಮ ಪಂಚಾಯಿತಿಯಲ್ಲಿ ಅಧ್ಯಕ್ಷರಕ್ಕಿಂತ ಅವರ ಯಜಮಾನರ ಕೈ ಮುಷ್ಟಿಯಲ್ಲಿಯೇ ಅಧಿಕಾರವಿದೆ ಮತ್ತು ಸಾರ್ವಜನಿಕರು ಸಮಸ್ಯೆಗಳನ್ನು ಯಜಮಾನರಿಗೆ ಹೇಳಬೇಕು. ಹೇಳಿದರೂ ನಾವು ಬೇರೆ ಕೆಲಸದಲ್ಲಿದ್ದೇವೆ, ಈಗ ಮಾತನಾಡಬೇಡಿ ಎಂದು ಹಾರಿಕೆ ಉತ್ತರ ನೀಡುತ್ತಾ ಸಾರ್ವಜನಿಕರಿಗೆ ಪರದಾಟಕ್ಕೆ ಕಾರಣವಾಗಿದ್ದಾರೆ ಎಂದು ಗ್ರಾಮಸ್ಥರು ಮಾತನಾಡಿಕೊಳ್ತಿದ್ರು. ಕೂಡಲೇ ಅಂಗನವಾಡಿ ಸಮಸ್ಯೆ ಬಗೆಹರಿಸಿ ಅಂಗನವಾಡಿ ನೆಲಸಮಗೊಳಿಸಿ ಹೊಸ ಕಟ್ಟಡ ನಿರ್ಮಾಣವಾಗಬೇಕು. ಅಂಗನವಾಡಿಯಲ್ಲಿ ಹಾವುಗಳ ಭಯವಿರುವ ಕಾರಣ ಮಕ್ಕಳನ್ನ ಕೂಡಿಸಲು ಸಾಧ್ಯವಾಗುತ್ತಿಲ್ಲ ಎಂದು ಅಂಗನವಾಡಿ ಸಹಾಯಕಿ ಸುಮೃತಾ ಬೆತ್ತೂರ್ ಹೇಳುತ್ತಾರೆ. ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲಾ ಗೋಡೆಗಳು ಬಿರುಕು ಬಿಟ್ಟಿದ್ದು ವರ್ಷಕ್ಕೊಮ್ಮೆ ರಿಪೇರಿಯಾಗಬೇಕು. ಶಾಲಾ ದುರಸ್ತಿ, ಮಳೆ ಕೊಯ್ಲು ಮಾಡಿಸಬೇಕು. ಈ ಶಾಲೆಯಲ್ಲಿ ಗೋಡೆಗಳು ಬಿರುಕು ಬಿಟ್ಟದ್ದು ಮತ್ತು ಶಾಲೆಯ ಸುತ್ತಲೂ ಕಾಂಪೌಂಡ್ ಇಲ್ಲದಿರುವುದಕ್ಕೆ ಕಳ್ಳರ ಕಾಟ ಹೆಚ್ಚಾಗಲು ಕಾರಣವಾಗಿದೆ ಎಂಬುದು ಎಸ್ಡಿಎಂಸಿ ಅಧ್ಯಕ್ಷ ಖಾಜಾ ಸಾಬ್ ನದಾಫ್ರವರ ಒತ್ತಾಯ.
ಹೊರಗೆ ಹೋಗಬೇಕಲ್ರಿ.
ಇದಕ್ಕ ಐದನೇ ಸ್ಕೂಲಿನ ಮಟ್ಟ ಏನೈತಲ್ರಿ ಮಕ್ಳು ಬಗ್ದಿ ನಂಬರ್ ಒಂದು ಸ್ಟ್ಯಾಂಡರ್ಡ್ ಅದ ಅದು.
This is Mansa's grandfather. This is Mansa's grandmother.
ಕೊಲಬೇಡ ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಮುನಿಯಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ಅನ್ನ ಬಣ್ಣಿಸಬೇಡ, ಇತರಿ ಬೇಡ. ಇದೇ ನಮ್ಮ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಇದೇ ನಮ್ಮ ಕೂಡಲ ಸಂಗಮ ದೇವನೆಲೆಸುವ ಪರಿ.
ನೋಡ್ರಪ್ಪ, ಈಗ ಪೇಂಟಿಂಗ್ ಮಾಡ್ಸೇವಿ, ಆಮ್ಯಾಗ ಮ್ಯಾಗಿದ್ದ ಕೊಬ ಹಾಕಿದ್ವಿ, ಆಮ್ಯಾಗ ಕಂಪೌಂಡ್ ಕಟ್ಸಿದ್ವಿ, ಕಂಪೌಂಡ್ ಕಳವಾಗಿ ಹೋತು. ಆಮ್ಯಾಗ ಮತ್ತೆ ಪಂಚಾಯ್ತಿಗೆ ಹೋಗಿ ತಿಳಿಸಿದ್ವಿ, ಮತ್ತು ಮ್ಯಾಗಿಂದ ಡೆಮಾಲಿಷನ್ ಮಾಡಕ್ಕೆ ಹೇಳಿದ್ವಿ, ಅದನ್ನು ಡೆಮಾಲಿಷ್ ಮಾಡಕ್ಕೆ ಹೇಳಿದ್ವಿ. ಇಷ್ಟೆಲ್ಲ ಆಯ್ತು. ಡೆಮಾಲಿಷ್ ಮಾಡಿದ್ರೆ ಮುಂದೆ ಇದು ಅಂಗನವಾಡಿದು ಇದಾಗಿತ್ತು ಪೂರ, ಅದನ್ನೂ ಕಂಪ್ಲೇಂಟ್ ಕೊಟ್ಟಿವ್ರಿ. ಅದಕ್ಕೂ ಯಾರು ಹೊಳ್ಳಿ ನೋಡವಲ್ರು ಪಂಚಾಯ್ತಿಯವ್ರು.
ತಮ್ಮ ಹೆಸರು?
ನಿಮ್ಮ ಹೆಸರು?
ನಮ್ಮ ಹೆಸರು ಹುಸೇನ್ ಸಾಬ್ ರೀ, ಹುಸೇನ್ ಸಾಬ್ ಕದಿಕಟ್ಟಿ.
ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ 20 ವರ್ಷಗಳಿಂದಲೂ ಗ್ರಾಹಕರಿಗೆ ಉತ್ತಮವಾದ ವಾಹನವನ್ನ ನೀಡುತ್ತಾ ಯಶಸ್ವಿ ಹಾದಿಯಲ್ಲಿ ಸಾಗಿದೆ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕವೂ ವಾಹನ ಖರೀದಿ ಮಾಡಬಹುದು. ಪ್ರತಿ ಭಾನುವಾರ ಮೇಳ ಇರುತ್ತದೆ. ನಿಮಗೆ ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾದರೆ ಮತ್ತು ಎಕ್ಸ್ಚೇಂಜ್ ಮಾಡಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ಕೊಡಿ. ನೀವು ಭೇಟಿ ನೀಡಬೇಕಾದ ಸ್ಥಳ Old DSP Circle, BSL office near KC Park, Dharwad. Mobile ಸಂಖ್ಯೆ 7348821313, 9008447288. ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು.